ಪರ್ಮಿಷನ್ ಕೊಟ್ಟಿಲ್ಲ ನಮ್ದು.
ದಯಮಾಡಿ ತೆಗೀರಿ, ಪಬ್ಲಿಕ್ ಅಧಿಕಾರಿಗಳು ಬರ್ತಾರೆ, ತೆಗೀರಿ.
ಇಲ್ಲ ಸರ್, ನಾವು ತೆಗಿಯಲ್ಲ.
ಸರ್, ಈಗ ಏನ್ ಮಾಡೋದು ಸರ್?
ಬರೋ ಗಂಟೆ ತೆಗಿಯಲ್ಲ.
ಸರ್, ಬರ್ಲಿ ಸರ್.
ಈಗ
ಬೇರೆ ಕಡೆ
ಕಸ್ಟಮರ್ ಅರ್ಥ ಆಯ್ತು.
ಅಧಿಕಾರಿಗಳಿಗೆ ಕೆಟ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಕೆಆರ್ಡಿಸಿಎಲ್ಗೆ, ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬಗ್ಗೆ ನಾವೇನ್ ಮಾಡಿದ್ವಿ, ಕೆ ಡಿ ಸಿ ಎಲ್ ಇದು ಮಾಡಿದ್ರು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇದೇ ತರ ನಾವೇನ್ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ. ಆ ಟೈಮಲ್ಲಿ ಏನ್ ಮಾಡಿದ್ರು, K C K R D C L ಅಧಿಕಾರಿಗಳು ಈ ಭರವಸೆ ಈಡೇರಿಸ್ತೀರಿ, ನಮ್ಗೆ ಮೂರ್ ತಿಂಗಳು ಟೈಮ್ ಕೊಡಿ ಅಂದ್ರಿ. ಅವಾಗ ನಾವ್ ಏನ್ ಮಾಡಿದ್ವಿ, ಆ ಭರವಸೆ ಮೇಲೆ ಪ್ರತಿಭಟನೆ ಇದು ಮಾಡಿದ್ರು. ಇದುವರೆಗೂ ಏನು ಮಾಡಿಲ್ಲ. ಏನ್ ಮಾಡಿದ್ರು ಏನ್ ಗೊತ್ತಾ, ಕೆ ಡಿ ಎಸ್ ಎಲ್ ಅಧಿಕಾರಿ ಈ ಕಡೆ ಗಮನ ಕೊಡ್ತಾ ಇಲ್ಲ. ದಿನ ಈಗ ದಿನ ಆಕ್ಸಿಡೆಂಟ್, ದಿನ ಆಕ್ಸಿಡೆಂಟ್, ಎಷ್ಟೋ ಜನ ಸಾವ ಮೂವತ್ತರವತ್ತು ಜನ ಸಾವನ್ನಪ್ಪಿದ್ದಾರೆ, ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ. ನಾವು ಏನು ಇದ್ ಮಾಡಿದ್ರು ಅವ್ರ ತಲೆ ಕೆಡ್ಸ್ಕೊಂತ ಇಲ್ಲ. ಆಮೇಲೆ ಸರ್ಕಾರ ಗಮನ.
ಅಂತಂದ್ರೆ ನಾವು ದುಡ್ಡಿಲ್ಲ ಅಂತ ಹೇಳ್ತಾರೆ, ಗುಂಡಿ ಮುಚ್ಚೋದಕ್ಕೂ ದುಡ್ಡಿಲ್ಲ ಅಂತಾರೆ. ನೆಕ್ಸ್ಟ್ ನಮ್ ಹೋರಾಟ ಏನ್ ಮಾಡ್ತೀರಾ ಅಂದ್ರೆ, ಮನೆ ಮನೆಗೂ ನಾವು ಚಂದ ಎತ್ಬಿಟ್ಟು ಜೋಳಿಗೆ ಜೋಳಿಗೆ ಹಿಡಿದಿರ್ತೀರಿ. ನೆಕ್ಸ್ಟ್ ಮನೆ ಮನೆ ಜೋಳಿಗೆ ಹಿಡ್ಬಿಟ್ಟು ನಮ್ ಕಾಸಲ್ಲಿ ನಾವೇ ಗುಂಡಿ ಮುಚ್ಚಿಬಿಟ್ಟು ಟಾರ್ ಹಾಕ್ತೀರಿ ಡಾಂಬರ್. ಇದು ಇವತ್ತು ಏನಾದ್ರು ಇದು ಮಾಡಿಲ್ಲ, ನೆಕ್ಸ್ಟ್ ಹೋರಾಟ ನಮ್ದು ಅದೇ. ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಗೂ ನಾವು ಜೋಳಿಗೆ ಹಿಡಿದ್ಬಿಟ್ಟು ನಮ್ ಕಾಸಲ್ಲೇ ನಾವು ಗುಂಡಿ ಮುಚ್ಚಿಬಿಟ್ಟು ಜ ಸಾರ್ವಜನಿಕ ಅನುಕೂಲ ಮಾಡ್ಕೊಡ್ತಾ ಇದೀರಿ. ಏನಕ್ಕೆ ಈ ಸರ್ಕಾರ ಜನದ ಪರ ಇದೆಯಾ, ಯಾರ ಪರ ಇದೆ? ಸುಮ್ಮನೆ ವೇಸ್ಟ್. ನಮ್ ಟ್ಯಾಕ್ಸ್ ದುಡ್ಡೆಲ್ಲ ಯಾರಿಗೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಈ ಟ್ಯಾಕ್ಸ್ ದುಡ್ಡು ಇಂಥ ಜ ಈಗ ನಾನು ಹೇಳ್ತಾ ಇರೋದು ಇನ್ನೊಂದು ಏರ್ಪೋರ್ಟ್ ರಸ್ತೆ, ದಿನ ಲಕ್ಷಾಂತರ ಗಾಡಿ ಓಡಾಡುತ್ತೆ. ಆ ಟ್ಯಾಕ್ಸಿ ಡ್ರೈವರ್ ದಿನ ಆಕ್ಸಿಡೆಂಟ್ಗಳು. ನಾವು ಹೋಗಿ ಆಮೇಲೆ ಇದೊಂದು ಏನಂದ್ರೆ ಬ್ಯಾಕ್ ಗೇಟ್ ಬೇರೆ ಕನೆಕ್ಟಿವಿಟಿ ರೋಡ್ ಇದು. ವೈಟ್ ಫೀಲ್ಡ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಎಲ್ಲಾ ವೆಹಿಕಲ್ ಇದೇ ರೋಡಲ್ಲೇ ಹೋಗ್ಬೇಕು.
ನೀವು ಅಧಿಕಾರಿ ಜೊತೆ ವರ್ಗದ ಜೊತೆ ಕಮ್ಯುನಿಕೇಶನ್ ಮಾಡಿದಾಗ ಏನ್ ಹೇಳ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ?
ಸುಮ್ನೆ ಸೊ ನಮ್ಗೆ ಏನ್ ಗೊತ್ತಾ, ಸ್ಟ್ರೈಕ್ ಮಾಡಬೇಡಿ, ನಮ್ಗೊಂದ್ ತಿಂಗಳ ಟೈಮ್ ಕೊಡಿ, ಏನೋ ಕುಡ್ಡು ನೆಪ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಆಲ್ರೆಡಿ ಅವ್ರಿಗೇನು ರಿಕ್ವಿಸೇಷನ್ ಕೊಟ್ಟಿದ್ದೀರಿ, ಎಲ್ಲಾ ಕೊಟ್ಟು ಹೇಳಿದ್ರು ಅವ್ರೇನ್ ಗೊತ್ತಾ, ಕುಂಟು ನೆಪ ಹೇಳ್ತಾ ಇದ್ದಾರೆ. ಈಗ ನಮ್ದು ಅಹೋಧರಣೆ ಏನ್ ಗೊತ್ತಾ, ನಮ್ದು ಷರತ್ತುಗಳು K D C L M D ಬರ್ಬೇಕು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬರ್ಬೇಕು, ಆಮೇಲೆ ಅದೇ ಅಧ್ಯಕ್ಷರು ಯಾರೋ ಕೆ ಡಿ ಸಿ ಎಲ್ ಅಧ್ಯಕ್ಷರು ಬರ್ಬೇಕು. ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ಲಿಖಿತ ಮೂಲವಾಗಿ ಹೇಳ್ಬಿಟ್ಟು ಇವತ್ತೇ ನಮ್ಗೆ ಕೆಲಸ ಸ್ಟಾರ್ಟ್ ಮಾಡಿ ಬೂದಿಗೆರೆ ಕ್ರಾಸ್ ಇಂದ ಏರ್ಪೋರ್ಟ್ ವರ್ಗು ಏನು ಟೆಂಡರ್ ಆಗಿದೆಯೋ ಟೆಂಡರ್ ಕಂಪ್ಲೀಟ್ ಮಾಡಿ ಆಡ್ಬೇಕು. ಕಂಪ್ಲೀಟ್ ಆಗೋ ಗಂಟೆ ನಾವು ಎದ್ದೇಳಲ್ಲ.
ಸರ್, ಕಳೆದ ಬಾರಿನೂ ಅವ್ರು ನೀವು ಪ್ರೊಟೆಸ್ಟ್ ಮಾಡಿದಾಗ ಸ್ಪಾಟಿಗೆ ಬಂದು.
ಮಾಡಿದೀವಿ, ಸ್ಥಳೀಯ ಅಧಿಕಾರಿಗಳಿಗೆ ಮಾಡಿದೀವಿ, ಸ್ಟೇಷನ್ಗೆ ಎಲ್ಲರೂ ಕೂಡ ಮಾಡಿದೀವಿ. ನಾವು ಶಾಂತಿಯುತವಾಗೇ ಮಾಡ್ತಾ ಇದೀವಿ. ಆದ್ರೂ ಕೂಡ ನಾವು ಪೊಲೀಸರ ಬಗ್ಗೆ ಗೌರವ ಇದೆ. ಆದ್ರೂ ಕೂಡ ಬಂದು ಎಫ್ ಐ ಆರ್ ಬುಕ್ ಮಾಡ್ತೀವಿ ಅಂತ ಎಲ್ಲರೂ ಕೂಡ ವಿಡಿಯೋ ತಗೊಂಡು ಇಲ್ಲಿ ಇರ್ತಕ್ಕಂಥ ಕೂಡ ಚದುರಿಸಂತದ್ದು ಕೂಡ ಆಗ್ತಿದೆ. ದಯವಿಟ್ಟು ನಾವು ಯಾರ ವಿರುದ್ಧನೂ ಕೂಡ ಅಲ್ಲ, ನಮ್ಗಾಗಿರ್ತಕ್ಕಂಥ ಅನ್ಯಾಯ ನಮ್ಮ ಹತ್ರ ಪೂರ್ತಿ ದಾಖಲೆ ಇದೆ. ಎಷ್ಟು ಜನ ಸತ್ತಿದ್ದಾರೆ ಈ ರೋಡಲ್ಲಿ ಬಿದ್ದು, ಎಷ್ಟು ಗಾಡಿ ಹೋಗಿದೆ ಅಂತಕ್ಕಂಥದ್ದು ಕೂಡ ಎಲ್ಲ ಮಾಹಿತಿ ಇದೆ. ನಾವೆಲ್ಲವನ್ನೂ ಕೂಡ ಕೆ ಡಿ ಎಸ್ ಎಲ್ ಕೂಡ ಕೊಟ್ಟಿದ್ದೀವಿ, ಸ್ಥಳೀಯ ಸ್ಟೇಷನ್ ಕೂಡ ಎಲ್ಲದಕ್ಕೂ ಕೊಟ್ಟು ಕೂಡ ಇವತ್ತಿನ ದಿನ ನಾವ್ ಇಷ್ಟೆಲ್ಲ ನಾವು ಸುಮಾರು ಎರಡೂವರೆ ವರ್ಷದ ಹಿಂದೆ ಕೂಡ ಸ್ಟ್ರೈಕ್ ಮಾಡಿದ್ವಿ. ಅವತ್ತು ಕೂಡ ಬಂದು ನಿಮ್ಗೆ ಇನ್ನೊಂದ್ ತಿಂಗಳು ಎರಡು ತಿಂಗಳಲ್ಲಿ ನಾವ್ ಏನಿದೆಯೋ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ. ಮತ್ತೆ ಬಂದು ಈ ಇದೆಲ್ಲ ಆದ್ಮೇಲೆ ನಿನ್ನೆ ಮೊನ್ನೆ ಬಂದು ನಮ್ಗೆ ಇನ್ನೊಂದ್ ತಿಂಗಳು ಟೈಮ್ ಕೊಡಿ, ಎರಡು ತಿಂಗಳು ಟೈಮ್ ಕೊಡಿ, ಈ ತರ ಮತ್ತೆ ತಿರ್ಗಿ ಹೇಳೋಗ್ತಿದ್ದಾರೆ. ನಾವು ಕೊಡ್ತೀವಿ ಟೈಮ್ ಆಯ್ತು, ಇನ್ ಎರಡು ತಿಂಗಳೊಳಗಡೆ ಆ ಅಧಿಕಾರಿ ಆ ಸ್ಥಾನದಲ್ಲಿ ಇರ್ತಾರ? ಮತ್ತೆ ಇನ್ಯಾರನ್ನ ಕೇಳ್ಬೇಕು ನಾವು?
ಸೊ ಈಗಲೂ ಕೂಡ ನಿಮ್ಮ ಭರವಸೆನೇ ಆದ್ರೆ ಮುಂದಿನ ನಿಮ್ ನಡೆ ಏನಾಗಿರುತ್ತೆ ಅಂತ ಹೇಳಿ.
ನಮಗೆ ಅಧಿಕಾರಿಗಳು ಪೂರ್ತಿ ಬರಬೇಕು, ಲಿಖಿತ ರೂಪದಲ್ಲಿ ನಮಗೆ ಏನ್ ಮಾಡ್ತೀವಿ, time to time, date to date, ಈ ಡೇಟ್ ನಲ್ಲಿ ನಾವು ಈ ರೋಡ್ ಅನ್ನ ಮುಗಿಸ್ಕೊಡ್ತೀವಿ. ಏನ್ ಲ್ಯಾಂಡ್ ಅಕ್ವೇಷನ್ ಅದು ಇದು ಎಲ್ಲ ಅಧಿಕಾರಿಗಳು ಗೊತ್ತಿದೆ, ಈ ಲ್ಯಾಂಡ್ ಏನಿದೆ ಏನಾಗ್ತಿದೆ ಅಂತ ಎಲ್ಲ ಗೊತ್ತಿದೆ. ಅವ್ರ ಅಧಿಕಾರಿಗಳು ನೇಮಕ ಮಾಡಿದಾರಲ್ವಾ, ಎಲ್ಲ ಗೊತ್ತಿದ್ದು ಕೂಡ ಅವ್ರು ಆ ಕ್ಲಿಯರ್ ಮಾಡ್ಲಿಲ್ಲ, ಈ ಕ್ಲಿಯರ್ ಯಾರು ಕ್ಲಿಯರ್ ಮಾಡ್ಬೇಕು? ರೈತರ ಕ್ಲಿಯರ್ ಮಾಡ್ಬೇಕು. ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು, ಇಲ್ಲಿ ರೋಡ್ ಆಗ್ತಿದೆ ಬರ್ಬೇಕು, ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಕ್ಲಿಯರ್ ಮಾಡಿ ಅವ್ರು ಮಾಡ್ಕೊಂಡಂತದ್ದು ಅವ್ರು ರಿಸ್ಕ್ ತಗೊಬೇಕು. ನಾವು ಪ್ರತಿಭಟನೆ ಮಾಡಿದಾಗ ಈ ರೈತರು ನಮ್ಗೆ ಲ್ಯಾಂಡ್ ಬಿಡ್ತಿಲ್ಲ, ಆ ರೋಡ್ ಸಮಸ್ಯೆ ಇದೆ, ಯಾರು ಮಾಡ್ಬೇಕದೆಲ್ಲಾನು? ಅಧಿಕಾರಿಗಳು ಅಂತ ಅದಕ್ಕಾಗಿ ನೇಮಿಸಿದ್ದಾರೆ. ಅವರೇ ಅದನ್ನ ಕ್ಲಿಯರ್ ಮಾಡಿ ಏನಿದೆ ತುರ್ತವಾಗಿ ನಮ್ಗೆ ಈಗ ಅಧಿಕಾರಿಗಳೆಲ್ಲ ಕೂಡ ಬರ್ಬೇಕಿಲ್ಲಿ ಬಂದು ಲಿಖಿತ ರೂಪದಲ್ಲಿ ನಾವ್ ಇಂತಿಂತ ಕಾರ್ಯ ಇಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀವಿ, ಈಗ ಇಮಿಡಿಯೇಟ್ ಆಗಿ ಬರ್ಬೇಕು, ನಮ್ಗೆ ಮಾಡ್ಕೊಡ್ಬೇಕು. ಅದು ನಿಲ್ಲೋ ತನಕನೂ ನಾವಂತೂ ಹೋರಾಟ ನಿಲ್ಸೋದಿಲ್ಲ. ಮತ್ತೆ ಈಗೇನ್ ಇಲ್ಲಿ ಇದಾರೋ ಅವರೆಲ್ಲರೂ ಕೂಡ ವಿಡಿಯೋ ಮಾಡ್ಕೊಂಡು ಎಫ್ ಐ ಆರ್ ಕೂಡ ಮಾಡ್ತೀವಿ ಅಂತ ಹೇಳಿದಾರೆ. ದಯವಿಟ್ಟು ನಾವು ಆರಕ್ಷಕರು ಕೇಳ್ಕೊಳ್ತೀವಿ, ನಾವೇನಾದ್ರೂ ಆತರ ತಪ್ಪು ಮಾಡಿ ಮಾಡಿದ್ವಿ, ಇಷ್ಟು ಜನ ಈ ಸತ್ತಿದಾರಲ್ವಾ, ಎಲ್ಲಾ ಸ್ಟೇಷನ್ ಅಲ್ಲಿ ರಿಪೋರ್ಟ್ ಇದೆ, ಅವ್ರಿಗೆಲ್ಲ ನ್ಯಾಯ ಕೊಡ್ತಾರೆ ಯಾರು?
ಇವತ್ತು ನಾವು ನ್ಯಾಯ ಕೇಳಕ್ ಬಂದಿದೀವಿ. ನ್ಯಾಯ ಕೇಳಕ್ ಬಂದ್ರೆ ನಮ್ಮ ಮೇಲೆ ಎಫ್ I R ಮಾಡ್ತೀವಿ, ಮಾಡಿ, ಪರವಾಗಿಲ್ಲ. ನೂರ್ ಜನ, ನೂರೈದು ಜನ, ಎಲ್ಲರ ಮೇಲೆ ಮಾಡಿ. ದಯವಿಟ್ಟು ನಾವು ಸ್ವೀಕರಿಸಕ್ ನಾವು ರೆಡಿ ಇದೀವಿ.